ನಮಸ್ಕಾರ, ನಾನು ಸರ್ಫರಾಜ್ ಖಾನ್. ಈಗ ಸದ್ಯಕ್ಕೆ ಪ್ರೈವೇಟ್ ಸೆಕ್ರೆಟರಿ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಹಿಂದೆ ತಮಗೆಲ್ಲ ನಾನು ಪರಿಚಯ ಇದ್ದೇನೆ. ಜಾಯಿಂಟ್ ಕಮಿಷನರ್ ಆಗಿ, ಅಡಿಷನಲ್ ಕಮಿಷನರ್ ಆಗಿ, ಮತ್ತು ಕೆಲವೊಂದು ಕಾಲದಲ್ಲಿ ಸ್ಪೆಷಲ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೀನಿ. Most importantly solid municipal solid waste ಬಗ್ಗೆ ಸಾಕಷ್ಟು ನಗರದಲ್ಲಿ ಕೆಲಸ ಮಾಡಿದ್ದೀನಿ. ಇವತ್ತು ಆಕಸ್ಮಿಕವಾಗಿ ಬೆಳಗ್ಗೆಯಿಂದ ಒಂದು ಕೆಲವೊಂದಷ್ಟು ಚಾನೆಲ್ಗಳು ತಪ್ಪು ಮಾಹಿತಿ ಕೊಟ್ಟು, ಚಾನೆಲ್ಸಲ್ಲಿ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟು ಎಲ್ಲ ಕಡೆ ಇದು ವೈರಲ್ ಮಾಡ್ತಾ ಇದ್ದಾರೆ, ವಿಡಿಯೋಗಳು ವೈರಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಾನು ಅಕ್ರಮವಾಗಿ ಒಂದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ತಾರಕಾ ಜಲಾಶಯದಲ್ಲಿ, ಮತ್ತು ಅದಕ್ಕೆ ಯಾವುದೇ ತರ ಲೈಸೆನ್ಸ್ ಆಗಿರ್ಬೋದು ಮತ್ತೆ ಪರ್ಮಿಷನ್ ಆಗದೆ ಇರೋದು, ನಾನು ಇದು ರೆಸಾರ್ಟ್ ನಡೆಸ್ತಾ ಇದ್ದೀನಿ ಅಂತ ತಪ್ಪು ಮಾಹಿತಿ ನೀಡ್ತಾ ಇದ್ದಾರೆ. ಮೊದಲನೇದಾಗಿ ನನಗೆ ಗೊತ್ತಿರೋರು ಪ್ರತಿಯೊಬ್ಬರಿಗೂ ಗೊತ್ತಿದೆ, ಇದು ಎರಡ್ ಸಾವಿರದ ಆರು ನಾನು ಈ ಆಸ್ತಿಯನ್ನು ಕೊಂಡ್ಕೊಂಡಿದ್ದೆ. ಇದರಲ್ಲಿ ನಾನು ಫಾರ್ಮ್ ಹೌಸ್ ಕೊಂಡ್ಕೊಳ್ಳಿಕ್ಕೆ ನಾನು ನನ್ನ ಹತ್ರ ಎಲ್ಲ ರೀತಿಯ ಪರ್ಮಿಷನ್, ಅದೊಂದು ಪಂಚಾಯತಿದ ಪರ್ಮಿಷನ್ ನಾನು ತಗೊಂಡಿರೋದು, ಮತ್ತೆ ಇದು ಪಂಚಾಯತಿದು ಪರ್ಮಿಷನ್ ಇದೆ ನಾನು ತಗೊಂಡಿರೋದು.
ಪಂಚಾಯತಿ
ಇದು ನನ್ನ ಜೊತೆಗೆ ಶೇರು ಮಾಡ್ತೀನಿ, ತಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ತೇನೆ. ಮತ್ತೆ ಅದಕ್ಕೆ ಕಂದಾಯ ಕಟ್ಟಲ್ಲ ಅಂತ ಹೇಳ್ತಾರೆ, ಅದು ಕೊಡಿ, ಕಂದಾಯ ಕಟ್ತಾ ಇರೋದು ನಾನು. ಇದು ನಾನು ಕಂದಾಯ ಕಟ್ಟಿರೋದು, ಇದು ಮಾಹಿತಿ. ಮತ್ತೆ ಅದು ಫಾರೆಸ್ಟ್ ಇಂದ ನನಗೆ ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಕಟ್ಟಿದೀವಿ ಅಂತ ಹೇಳ್ತೀವಿ.
ಇದೊಂದು ಡೇಟ್ ಹದಿನಾರು
ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಕೊಟ್ಟಿರೋದಂತ ಮಾಹಿತಿ. ಯಾವ ಯಾವ ವರ್ಷದಲ್ಲಿ ಇದು?
ಎರಡು ಸಾವಿರದ ಹದಿನಾರಲ್ಲಿ ಸರ್, ಇಪ್ಪತ್ತೇಳು ಒಂದು.
ಎರಡ್ ಸಾವಿರದ ಹದಿನಾರರಲ್ಲಿ ಇದು ನಾವು ಅವಾಗಲೇ ಕೊಟ್ಟಿದ್ದಾರೆ, ಇದು ಎಲಿಫೆಂಟ್ ಕಾರಿಡಾರ್ ಅಲ್ಲಿ ಬರಲ್ಲ ಅಂತ. ಇದು ವಾಸವಾದಂತ ಮನೆ ಇದು. ನಾನಿಲ್ಲಿ ಸುಮಾರು ನಾನು, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಮಕ್ಕಳು ಇಲ್ಲಿ ಬೆಳೆದಿದ್ದಾರೆ, ಚಿಕ್ಕವರಿಂದ ದೊಡ್ಡವರಾಗಿದ್ದಾರೆ ಈ ಮನೆಯಲ್ಲಿ. ಮತ್ತೆ ಈ ಮನೆಯಲ್ಲಿ ಬಂದಿದ್ದೀವಿ. ಈಗ ನಾನು ಸುಮಾರು ಮೂವತ್ತಾರು ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ರಿಟೈರ್ ಆಗ್ತಾ ಇದ್ದೀನಿ ಸದ್ಯದಲ್ಲೇ. ಇಲ್ಲಿ ನಾನು ಒಂದು ವಾಸದ ಮನೆ ಮಾಡಿಕೊಂಡು ಒಂದು ಫಾರ್ಮ್ ಸ್ಟೇಗೆ, ಹೋಮ್ ಸ್ಟೇಗೆ ಗೌರ್ಮೆಂಟ್ ಇಂದ ದುಡ್ಡು ಕೊಡಿ ಡಿಪಾರ್ಟ್ಮೆಂಟ್ ಫಾರ್ ಟೂರಿಸಂ.
ಪೊಲೀಸ್ ಎನ್ ಒ ಸಿ
ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರದ್ದು ಎನ್ ಒ ಸಿ ತಗೊಂಡಿದ್ದೀನಿ. ಮತ್ತೆ ಇದು ಮತ್ತೆ ಪ್ರವಾಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ನಾನು ಪರ್ಮಿಷನ್ ತಗೊಂಡಿದ್ದೀನಿ.
ಪ್ರವಾಸೋದ್ಯಮ ಇಲಾಖೆಯಿಂದ ಪಡೆದಿದ್ದಾರೆ ಆನ್ಲೈನ್.
ಹೋಮ್ ಸ್ಟೇಗೆ ಮತ್ತೆ ರೆಸಾರ್ಟ್ಗೆ ಸಾಕಷ್ಟು ವ್ಯತ್ಯಾಸಗಳಿದೆ. ಹೋಮ್ ಸ್ಟೇ ಇರೋ ಮನೆಯಲ್ಲಿ ನಾವು ನಡ್ಸ್ ನಡ್ಕೊಂಡು ಹೋದ್ರೆ, ಇಲ್ಲೇ ಒಂದು ಏನಾದ್ರೆ ವೀಕೆಂಡ್ಸ್ ಅಲ್ಲಿ ನಾವು ಅತಿಥಿಗಳೇನು ಬರ್ತಾರೆ, ಆ ಅತಿಥಿಗಳಿಗೆ ನಾವೇನ್ ಮಾಡ್ತೀವಿ, ಅವ್ರ ಊಟಕ್ಕೆ ನಾವು ಚಾರ್ಜ್ ಮಾಡ್ತೀವಿ. ಏನಕ್ಕೆ ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ, ಈಗ ನಾನು ರಿಟೈರ್ ಆಗ್ತಾ ಇದ್ದೀನಿ ಒಂದು ಆರು ತಿಂಗಳಲ್ಲಿ. ನಾನು ಒಂದು ಏನೋ ಒಂದು ನನಗೆ ನನ್ನ ಅಡ್ವೆಂಚರು, ನನಗೆ ನೇಚರ್ ಅಂತ ತುಂಬಾ ಇಷ್ಟ. ನಾನು ಇಲ್ಲಿ ಇದ್ಕೊಂಡು ಜೊತೆ ಜೊತೆಗೆ ನನ್ಗೂ ಒಂದು ಏನೋ ಒಂದು ಜೀವನದ ಒಂದು ದಾರಿ ಆಗುತ್ತೆ. ರಿಟೈರ್ ಆದ್ಮೇಲೆ ನನ್ನ ಪ್ಯಾಷನ್ ನಾನು ಏನಿತ್ತು ನನ್ನ ಲೈಫಲ್ಲಿ ಇತ್ತು, ನನಗೆ ಮಾಡೋಕ್ಕಾಗಿಲ್ಲ. ರಿಟೈರ್ಮೆಂಟ್ ಆದಾಗ್ಲೂ ನಾನು ಮಾಡೋಣ ಅಂತ ನನ್ಗೆ ಇಷ್ಟ ಆಯ್ತು. ಇದು ಫಾರ್ಮ್ ಹೌಸ್ ಮಾಡೋದಾಗ್ಲಿ, ಒಂದು ಇದು ಕಾನೂನುಬದ್ಧವಾಗಿ ಒಂದು ಹೋಮ್ ಸ್ಟೇ ಮಾಡೋದು ತಪ್ಪ. ಇದರಲ್ಲಿ ಯಾವ ರೀತಿ ಇದು ನನಗೆ ಇದು ಅವಮಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಮೀಡಿಯಾ ಇದ್ರೆ ರೆಸ್ಪಾನ್ಸಿಬಲ್ ಆಗಿ ಹೇಳ್ಬೇಕು. ನಂಗೆ ಮಾತಾಡ್ಬೇಕು ಆಗ್ಬೋದಾಯ್ತು, ನಾನು ಕೇಳಬೇಕಾಯ್ತು, ನೀವು ಯಾಕೆ ನೀವು ಇದು ಇಲ್ಲಿಗಲ್ ಆಗಿ ನಡೆಸ್ತಾ ಇದ್ದೀರಾ ಅಂತ. ಇಪ್ಪತ್ತು ವರ್ಷ ಆಗಿದೆ ಈ ಜಮೀನ್ ಕೊಂಡ್ಕೊಂಡು, ಇಪ್ಪತ್ತು ವರ್ಷ ಆಗಿದೆ, ಹದಿನಾಲ್ಕು ವರ್ಷ ಹದಿನೇಳು ವರ್ಷ. ನನ್ನ ಮಗ ನನ್ನ ಮಗಳಿಗೆ ನನ್ನ ಮಗಳಿಗೆ ಇಪ್ಪತ್ತೈದು ವರ್ಷ, ನನ್ನ ಮಗನಿಗೆ ಇಪ್ಪ ಇಪ್ಪತ್ತೊಂದು ವರ್ಷ. ನಾನು ಭುಜದ ಮೇಲೆ ಎತ್ಕೊಂಡು ಬರ್ತಾ ಇದ್ದೀವಿ ಫಾರ್ಮ್ಗೆ ನಾನು ಇದ್ದಾಗ. ಆವಾಗಿಂದ ನನ್ನ ಪ್ರತಿ ಮನೆ ಮನೆಯವ್ರು ನನಗೆ ಗೊತ್ತಿದ್ದಾರೆ. ಇಲ್ಲಿ ಕೆಲವೊಂದಷ್ಟು ಜನ ಬ್ಲಾಕ್ ಮೇಲರ್ಸ್ ಸೇರ್ಕೊಂಡು ಮೀಡಿಯಾದವ್ರಿಗೆ ಕರ್ಕೊಂಡ್ ಬರ್ತಾ ಇದಾರೆ, ಬ್ಲಾಕ್ ಮೇಲ್ ಮಾಡ್ತಾರೆ. ಇಲ್ಲಿ ತಗೊಂಡ್ ಬಂದ್ಬಿಟ್ಟು ದಿನನಿತ್ಯ ಬರೋದು, ಬ್ಲಾಕ್ ಮೇಲ್ ಮಾಡೋದು. ಮುಂದುವರೆದು ನಾನೇನಕ್ಕೆ ಹೇಳಕ್ ಇಷ್ಟಪಡ್ತೀನಿ ಅಂತಂತ ಹೇಳಿದ್ರೆ, ನಾನು ಯಾವತ್ತೂ ನನ್ನ ಜೀವನದಲ್ಲಿ ಯಾವುದೇ ತರ ಅಕ್ರಮವಾದಂಥ ಕೆಲಸ ಮಾಡಿಲ್ಲ. ನನ್ನ ಇಪ್ಪತ್ತಾರು ಇಪ್ಪತ್ತೇಳು ಸರ್ವಿ ವರ್ಷ ಸರ್ವಿಸಲ್ಲಿ ಯಾವುದೇ ತರ ನನ್ನ ಮೇಲೆ ಎನ್ಕ್ವೈರಿ ಆಗಿರಲಿ, ಭ್ರಷ್ಟಾಚಾರದ ಆರೋಪ ಆಗಲಿ ನನಗೆ ಯಾವತ್ತೂ ಯಾರು ನನಗೆ ತಗಲಿಲ್ಲ. ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೇನೆ. ಈ ವಿಷಯದಲ್ಲಿ ಈಗ ಈ ರೀತಿ ಒಂದು ಮೀಡಿಯಾದವರು ಆರೋಪ ಮಾಡೋದು ಬಹುಶಃ ನನಗೆ ಕೇಳ್ಬೋದಾಯ್ತು, ಸರ್ ಈ ತರ ಆಗಿದೆ ಅಂತಲ್ಲ. ಸುಮಾರು ಜನ ನನಗೆ ಪರಿಚಯ ಇದ್ದಾರೆ. ಮತ್ತೆ ನಾನೇನ್ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಸೀನಿಯರ್ ಅವ್ರ ಸೀನಿಯರ್ ಚೀಫ್ ಎಡಿಟರ್ಸ್ಗಳಿಗೆ ಅವ್ರು ಕೇಳಿದ್ರೆ ಬಹುಶಃ ಅವರಾದ್ರೂ ಇವ್ರಿಗೆ ಗೈಡ್ ಮಾಡ್ತಾ ಇದ್ರು, ಯಾವಂತ ಕೇಳ್ರಪ್ಪ, ಕೇಳ್ಬಿಟ್ಟು ಏನಾಗ್ತಾ ಇದೆ ಅಂತ ಕೇಳಿ ಅಂತ. ಆ ರೀತಿ ಒಂದೇ ಸತಿ ತಗೊಂಡು ಏಕ್ದಮ್ ಒಬ್ಬ ಅಧಿಕಾರಿ, ಒಂದು ಸೀನಿಯರ್ ಅಧಿಕಾರಿ ಮೇಲೆ ಈ ರೀತಿ ಒಂದು ತಪ್ಪ ಆರೋಪ ಮಾಡೋದು, ಮತ್ತೆ ಈ ತರ ಯಾವುದೇ ಪರ್ಮಿಷನ್ ಇಲ್ಲ ಅಂತ ಯಾರು ನಿಮ್ಗೆ ಹೇಳಿದ್ದಾರೆ? ಇದು ಯಾರು ಮಾಹಿತಿ ಕೊಟ್ಟಿದ್ದಾರೆ ತಮಗೆ ಪರ್ಮಿಷನ್ ಇಲ್ಲ ಅಂತ ಹೇಳ್ಬಿಟ್ಟು? ಈಗ ಆಕ್ಟಿವಿಸ್ಟ್ ಅಂತ ಹೇಳ್ಬಿಟ್ಟು ಮಾತಾಡ್ತಾರಲ್ಲ, ಅದರಲ್ಲಿ ಯಾವತ್ತು ಬಂದು ತಾರಕ ಜಲಾಶಯಲ್ಲಿ ಇಲ್ಲಿ ಸಮಸ್ಯೆಗಳನ್ನ ಯಾವ ತನ ಬಂದು ನೋಡಿದ್ದಾರೆ ಯಾರನ್ನ, ಇಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು? ನನ್ನ ಮನೆ ಒಂದು ಫಾರೆಸ್ಟ್ ಆಫೀಸ್ ತರ ಕೆಲಸ ಮಾಡುತ್ತೆ. ಆಫೀಸರ್ಸ್ ರಾತ್ರಿ ದಿನ ರಾತ್ರಿ ಇಲ್ಲಿ ಬರ್ತಾರೆ, ನೋಡ್ತಾರೆ, ಪೆಟ್ರೋಲಿಂಗ್ ಮಾಡ್ತಾರೆ, ನಾವು ಸಪೋರ್ಟ್ ಮಾಡ್ತೀವಿ. ಏನಾದ್ರೂ ಸಮಸ್ಯೆ ಆದ್ರೆ ನಮ್ ಕೆಲಸ ಮಾಡೋರು ಇಮಿಡಿಯೇಟ್ ಆಗಿ ಫಾರೆಸ್ಟ್ ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಡ್ತಾರೆ, ಅಕ್ರಮ ಚಟುವಟಿಕೆಗಳನ್ನ ಸೇರಿದ್ರೆ ಇನ್ಫಾರ್ಮ್ ಮಾಡ್ತಾರೆ. ಇದೊಂದು ಸರ್ಕಾರಿ ಒಂದು ಇದ್ರ ತರ ಕೆಲಸ ಮಾಡ್ತೀವಿ. ಮತ್ತೆ ಟ್ರೈಬಲ್ಸ್ ಸಮಸ್ಯೆ ಆಗಿದ್ದಾಗ ಇಲ್ಲಿ ಕೂತ್ಕೊಂಡು ನಾವು ಅವಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಾನು ಎಂ ಡಿ ಟ್ರೈಬಲ್ ವೆಲ್ಫೇರ್ ಆಗಿದ್ದಾಗ ಈ ಒಂದು ಕಚೇರಿ ತರ, ಟ್ರೈಬಲ್ ಆಫೀಸರ್ ಕಚೇರಿ ತರ ಇಲ್ಲಿ ಕೆಲಸ ಮಾಡ್ತಾ ಇತ್ತು. C R S L D G P ಅವರು, ಎಸ್ ಪಿಗಳೆಲ್ಲ ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ ನಾವು, ಎಲ್ಲಾ ತರ ಮಾಡ್ತಾ ಇದ್ವಿ. ಅದರಲ್ಲಿ ಇವ್ರು ಬಂದ್ಬಿಟ್ಟು ಇಪ್ಪತ್ತು ವರ್ಷ ಆದ್ಮೇಲೆ ಅಕ್ರಮ ಅಂತ ಹೇಳಿ ಇಪ್ಪತ್ತು ವರ್ಷ ನಂತರ ಅಕ್ರಮ ಕಾಣಿಸ್ತಾ ಇದೆಯಾ ಇವರಿಗೆಲ್ಲ? ಯಾವುದೇ ತರ ತುಂಬಾ ಮೀಡಿಯಾದವರು ಮಾತಾಡುವಾಗನೂ ಸ್ವಲ್ಪ ಗಂಭೀರವಾಗಿ ಮಾತಾಡಬೇಕು. ಯಾರ ಬಗ್ಗೆ ಆರೋಪಗಳು ಮಾಡ್ತಾ ಇದ್ದಾರೆ ಒಂದು. ಆಮೇಲೆ ಮಿನಿಸ್ಟರ್ಗೆ ಪದೇ ಪದೇ ಮಿನಿಸ್ಟರ್ ಹೆಸರು ತರೋದು ತುಂಬಾ ತಪ್ಪು. ಅವ್ರು ಯಾವ್ದು ಯಾವ್ದು ಯಾವ್ದ್ರಲ್ಲೂ ಇಲ್ಲ ಪಾಪ ಅವರು. ಅವ್ರ ಮಿನಿಸ್ಟರ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಅವ್ರ ಬಗ್ಗೆ ತಪ್ಪು ಮಾಹಿತಿ ಹಾಕೋದು, ಮತ್ತೆ ಬೇರೆ ಬೇರೆ ತರ ಫೋಟೋಗಳು ಹಾಕೋದು, ಮೀಡಿಯಾದಲ್ಲಿ ತೋರಿಸೋದು ತುಂಬಾ ಇಷ್ಟ ಬಂದ. ಯಾಕಂದ್ರೆ ಡಿಜಿಟಲ್ ಮೀಡಿಯಾದಲ್ಲಿ ಏನ್ ಬೇಕಾದ್ರೂ ಕ್ರಿಯೇಟ್ ಮಾಡ್ಬೋದು ಇವತ್ತು. ಯಾವ ಯಾವ್ದೋ ಫೋಟೋಗಳು, ಪರ್ಸನಲ್ ಫೋಟೋಸ್ ಎಲ್ಲ ನಮ್ದು ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ನಮ್ಮ ಪರ್ಸನಲ್ ಫ್ಯಾಮಿಲಿಗೆ, ಫ್ರೆಂಡ್ಸ್ಗೆ ನಾವು ಶೇರ್ ಮಾಡಿರ್ತೀವಿ. ಅದು ತಗೊಂಡ್ಬಿಟ್ಟು ನ್ಯಾಷನಲ್ ಮೀಡಿಯಲ್ಲಿ, I mean I mean ಇದು ಟಿವಿ ಮೀಡಿಯಾದಲ್ಲೆಲ್ಲ ಹಾಕೋದು ಯಾವ ರೀತಿ? ನಾನು ನನ್ನ ಮೀಡಿಯಾದಲ್ಲಿ ತಮಗೆಲ್ಲ ಅಪೀಲ್ ಮಾಡ್ತೀನಿ, ಇನ್ನು ಮುಂದೆ ದಯಮಾಡಿ ಇಂಥ ಕೆಲಸ ಮಾಡಕ್ ಹೋಗ್ಬಿಡಿ. ಏನಾದಿದ್ರೆ ಕೇಳಿ ಸ್ಪಷ್ಟೀಕರಣ ಕೊಡ್ತೀವಿ. ಇಲ್ಲ ಅಂತ ಹೇಳಿದ್ರೆ hundred percent we are able to we are we are all of us are as citizens as everybody ನಾವೆಲ್ಲ ಅಕೌಂಟಬಲ್ ಆಗಿರ್ತೀವಿ. ಅಕೌಂಟಬಿಲಿಟಿಗೆ ನಾವು ಎಲ್ಲ ನಾವು ತಲೆ ಬಾಗಿಸ್ಬೇಕಾಗತ್ತೆ. ಖಂಡಿತವಾಗ್ಲೂ ನಾವು ಬಾಗೆ ಬಾಗ್ತೀವಿ. ಮತ್ತೆ ನಾವು ಇದ್ರ ಏನಿದೆ ನಾವು ಹೇಳೇ ಹೇಳ್ತೀವಿ. ಒಂದ್ಸತಿ ಹೇಳ್ದೆ ಕೇಳ್ದೆ ಬೆಳಗಿಂದ ಕಂಟಿನ್ಯೂಸ್ ಆಗಿ ಇದು ಮಾಡ್ತಾರೆ. ನನ್ನ ಹತ್ರ ಇರೋ ಸ್ನೇಹಿತರೆಲ್ಲ ನಂಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ ನಿನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತುಂಬಾ ತುಂಬಾ ಬೇಜಾರು. ಇಲ್ಲಿ ಕೆಲವೊಂದಷ್ಟು ಊರುಗಳಲ್ಲಿ ಬ್ಲಾಕ್ ಮೇಲರ್ಸ್ ಉಟ್ಕೊಂಡಿದ್ದಾರೆ. ಅವ್ರು ಬೇರೆ ಏನು ಕೆಲಸ ಇಲ್ಲ, ಕುಡ್ಕೊಂಡು ಬರೋದು. ಇಲ್ಲಿ ಏನಾಗಿದೆ, ಇಲ್ಲಿ ಬೇಟ ಆಡ್ತಾ ಇದ್ರು ಅದು ಕಂಟ್ರೋಲ್ ಮಾಡಿದೀವಿ, ಇಲ್ಲಿ ಸ್ಪಿಟ್ ಆಡ್ತಾ ಇದ್ರು ಅದೆಲ್ಲ ಕಂಟ್ರೋಲ್ ಮಾಡಿದೀವಿ. ಅದರಿಂದ ಏನಾಗಿದೆ, ಅವ್ರು ಅಕ್ರಮವಾಗಿ ಮಾಡಿ ನನ್ನ ಹೆಸರು ಕೆಲಸ ಕೆಡ್ಸಕ್ಕೆ ನೋಡ್ತಾ ಇದ್ದಾರೆ ಇಲ್ಲಿಂದ. ಮತ್ತೆ ಇನ್ ಯಾರೊಬ್ಬ ಯಾರೊಬ್ಬ ರೂಪೇಶ್ ರಾಜಣ್ಣ ಅಂತ ಬೇರೆ ಹುಟ್ಕೊಂಡಿದ್ದಾನೆ. ಅವ್ನು ಬಂದ್ಬಿಟ್ಟು ಎಲ್ಲ ಕಡೆ ಅವನು ನನ್ನ ಆಫೀಸಲ್ಲಿ ಬಂದಿದ್ದ. ಅವನೇನು ನಾನು ಸರ್ ನಾನು ಹಿಜಾಬ್ ಬಗ್ಗೆ ಕೆಲಸ ಮಾಡ್ತೀನಿ, ಅದ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೇರವಾಗಿ ಸರ್ ನಮ್ಗೆ ಏನಾದ್ರು ಧನ ಸಹಾಯ ಇದು ಏನಪ್ಪ ದುಡ್ಡು ಕೊಡಿ ಸರ್ ನಮ್ಗೆ, ನಾವು ಎಲ್ಲ ಚಟುವಟಿಕೆ ಮಾಡ್ತೀವಿ ಅಂತಂತ ಇಂಥ ಬ್ಲಾಕ್ ಮೇಲರ್ಸ್ ಎಲ್ಲ ಸಮಾಜದಲ್ಲಿ ಹುಟ್ಕೊಂಡು ನನ್ಗೆ ಹೇಳ್ದಾನೆ ಸರ್ ನಾನು ದೊಡ್ಡ ಸೆಲೆಬ್ರಿಟಿ, ನಾನು ನಾನು ಯಾವ್ದದು ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ನಾನು ತುಂಬಾ ಪಾಪ್ಯುಲರ್ ಆಗಿದ್ದೀನಿ ಅಂತ ಹೇಳಿದಾಗ ಇದನ್ನ ಲೈಸೆನ್ಸ್ ಅವನಿಗೆ ಬ್ಲಾಕ್ ಮೇಲ್ ಮಾಡಿ ಎಕ್ಸ್ಟಾರ್ಷನ್ ಮಾಡ್ಲಿಕ್ಕೆ ಫೋನ್ ಮಾಡಿ ಒಂದ್ ಇಪ್ಪತ್ತು ಸತಿ ನಮ್ಮ ಕೆಲಸ ಮಾಡೋರಿಗೆ ಫೋನ್ ಮಾಡಿದ್ದಾನೆ. ಮತ್ತೆ ಇಲ್ಲಿ ಊರವ್ರಿಗೆಲ್ಲ ಮಾಡಿಸಿ ಇನ್ಸ್ಟಿಗೇಟ್ ಮಾಡಿಸಿದ್ದಾನೆ, ಮೀಡಿಯಾದವ್ರಿಗೆ ಫೋನ್ ಮಾಡಿಸಿದ್ದಾನೆ, ತಹಸೀಲ್ದಾರ್ಗಳಿಗೆ, ಅಸಿಸ್ಟೆಂಟ್ ಕಮಿಷನರ್ಗೆ, ತಾಸ ವಿಲೇಜ್ ಅವರಿಗೆಲ್ಲ ಬೆದರಿಸ್ತಾನೆ, ಪೊಲೀಸವ್ರಿಗೆ ಬೆದರಿಸ್ತಾನೆ. ಏನಿದು ಕನ್ನಡ ಚಟುವಟಿಕೆಗಳು ಅಂತ ಹೇಳಿದ್ರೆ ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದಾ ಅಥವಾ ಕನ್ನಡ ರಕ್ಷಣೆ? ಇವನ್ಕಿಂತ ಹೆಚ್ಚಾಗಿ ಕನ್ನಡ ರಕ್ಷಣೆ ಬಗ್ಗೆ ನಾವು ಮಾಡಿದ್ವಿ. ಕನ್ನಡ ಕ್ರಾಂತಿ ಕಾರ್ಯಕ್ರಮ ಅಂತ ಕೆಜಿಎಫ್ ಅಲ್ಲಿ ಕಮಿಷನರ್ ಆಗಿದ್ದಾಗ ಕಂಪ್ಲೀಟ್ ಕೆಜಿಎಫ್ ಅಲ್ಲಿ ಇರುವಂತ ತಮಿಳ್ ಬೋರ್ಡ್ಸ್ ಎಲ್ಲ ಚೇಂಜ್ ಮಾಡ್ಬಿಟ್ಟು ಕನ್ನಡದಲ್ಲಿ ಮಾಡಿಸಿದ್ದೀನಿ ನಾನು. ಇದು ಕೆಲಸ ನಾವು ಮಾಡಿದ್ದೀವಿ. ಸುಮ್ಮನೆ ಇದು ಒಂದು ಶಾಲೆ ಹಾಕೊಂಡ್ಬಿಟ್ಟು ಊರಲ್ಲಿ ಸುತ್ಕೊಂಡು ಜನಕ್ಕೆ ಬ್ಲಾಕ್ ಮೇಲ್ ಮಾಡೋದ್ರಲ್ಲಿ ಕನ್ನಡ ಹೋರಾಟ ಖಂಡಿತ ಇಲ್ಲ. ನಮ್ಮ ನಾರಾಯಣಗೌಡರ ಹತ್ರ ಕಲಿಬೇಕು ಯಾವ ರೀತಿ ಕನ್ನಡ ಕನ್ನಡ ಹೋರಾಟ ಮಾಡ್ಬೇಕಂತ ಅವ್ರ ಹತ್ರ ಕಲಿಬೇಕು. ಇವರೆಲ್ಲ ಎಲ್ಲ ಬ್ಲಾಕ್ ಮೇಲ್ ಮಾಡ್ಕೊಂಡು ಸಮಾಜದಲ್ಲಿ ಕೆಟ್ಟ ಹೆಸರು ತರ್ತಾ ಇದ್ದಾರೆ. ಏನಂತ ತಿಳ್ಕೊಂಡಿದ್ದಾರೆ ಇವರು ಅಧಿಕಾರಿ? ಖಂಡಿತವಾಗ್ಲೂ ಇನ್ ಇನ್ ಮುಂದಿನ ದಿನದಲ್ಲಿ ಅವನ ಬಗ್ಗೆ ನಾನು ಖಂಡಿತವಾಗ್ಲೂ ಕ್ರಮ ತಗೊಂತೀವಿ. ಮತ್ತೆ ಇಲ್ಲಿರೋದಂತ ಮತ್ತೆ ನಾನು ತಮ್ಗೆಲ್ಲರೂ ಕಳಕಳಿ ಮನವಿ ಮಾಡ್ಕೊಂತೀನಿ, ಇದರಲ್ಲಿ ಯಾವುದೇ ತರ ಅಕ್ರಮವಾಗಿಲ್ಲ. ನಾನೆಲ್ಲ ನನ್ನ ಮಾಹಿತಿ ನಾನು ತಮಗೆ ಫೇಸ್ಬುಕ್ ಅಲ್ಲಿ ನಾನು ಶೇರ್ ಮಾಡ್ತೀನಿ, ಎಲ್ಲ ಡಾಕ್ಯುಮೆಂಟ್ಸ್ ಶೇರ್ ಮಾಡ್ತಿದ್ದೀನಿ. ತಮ್ಮೆಲ್ಲರೂ ನನಗೆ ಯಾವತ್ತೂ ನನಗೆ ನೀವೆಲ್ಲ ಜೊತೆಗೆ ತಾವು ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತೀರಾ, ಇನ್ನು ಮುಂದೆನೂ ಸಪೋರ್ಟ್ ಮಾಡ್ತೀರಾ ಅಂತಂತ ಹೇಳ್ತಾ, ಒಬ್ಬ ಒಬ್ಬನಿಗೆ ಒಂದು ಪ್ಯಾಷನ್ ಇರ್ತದೆ, ಆ ಪ್ಯಾಷನ್ ಮಾಡ್ಲಿಕ್ಕೋಸ್ಕರ ನಿಲ್ಸ್ ನಿಲ್ಸ್ಬಿಟ್ಟು ಅವ್ರಿಗೆ ತೊಂದರೆ ಮಾಡಿದಂಥದ್ದು ಎಷ್ಟು ಮಟ್ಟಿಗೆ ಸಹಿ ಸರಿ ಅಂತಂತ ಹೇಳ್ತಾ ತಮ್ಮೆಲ್ಲರ ಸಪೋರ್ಟ್ ನನಗೆ ಇದೆ ಅಂತಂತ ಹೇಳ್ತೀನಿ. Thank you very much. Jai Hind, ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.